ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ತುಂಬ ಹೃದಯದ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾನು ಇವತ್ತಿನ ಸಂಚಿಕೆಯಲ್ಲಿ ಎಲ್ಲಿ ಬಂದಿನಪ್ಪ ಅಂದರೆ ನಿಮ್ಮ ಎಲ್ಲ ಗುಡಿ ತೋರಿಸಿ ಬೆಳಕು ನಿಮ್ಗೆ ಹೆಸರು ಹೇಳ್ತೇನೆ. ಇದು ಎಲ್ಲಿ ಬರ್ತದ ಎಲ್ಲಿಲ್ಲ ಅಂತ. ಅಂದರೆ ಇಲ್ಲಿ ವಿಶೇಷವಾದ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಬರಬೇಕಾದ್ರೂ ಭೀ ದಾರಿ ಇಲ್ಲ, ಪೂರಾ ಎಲ್ಲ ಗಣಿಗಳು ದಾಟಿ ಇಲ್ಲಿ ಬರಬೇಕು. ಎಲ್ಲ ದೇವಸ್ಥಾನ ತೋರಿಸ್ತೀನಿ ಬನ್ನಿ ನಿಮಗೆ. ಇಲ್ಲಿ ದೇವಸ್ಥಾನ, ಇಲ್ಲಿ ಲಿಂಗ ಇದೆ, ಬನ್ನಿ. ಇಲ್ಲಿ ಲಿಂಗ ಇದೆ ಮತ್ತು ಆ ಸೈಡು ಲಿಂಗ ಇದೆ, ತೋರಿಸ್ತೀನಿ ಬನ್ನಿ ನಿಮಗೆ. ಇಲ್ಲಿ ತುಂಬಾ ವಿಶೇಷವಾದದ್ದು ಏನಂತಂದ್ರೆ ಶ್ರಾವಣ ತಿಂಗಳು ಮಾತ್ರ ಜನ ಜಾಸ್ತಿ ಇಲ್ಲಿ ಬರ್ತಾರೆ. ಶ್ರಾವಣ ತಿಂಗಳ ಮಾತ್ರ ಸೋಮವಾರ ಕೆಲವರು ನಡ್ಕೋತಾರ, ಬಟ್ ಶ್ರಾವಣ ತಿಂಗಳಲ್ಲಿ ಮಾತ್ರ ತುಂಬಾ ಜನ ಬರ್ತಾರ. ಅವತ್ತು ಜಾತ್ರೆ ಕೂಡ ನಡೀತದ ಇಲ್ಲಿ ಸೋಮವಾರ. ಇಲ್ಲಿ ಕಾರೆಕಟ್ಟ ಸಿದ್ದೇಶ್ವರ ಅಂತ ಹೇಳ್ತಾರೆ, ನಿಮ್ಗೆ ಹೇಳಿದ್ನಲ್ಲ ಕಾರೆಕಟ್ಟ ಸಿದ್ದೇಶ್ವರ. ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ನೋಡ್ರಿ, ಇಲ್ಲಿ ಯಾರೂ ಕಾಣ್ತಾ ಇಲ್ಲ, ಎಷ್ಟು ಬಯಲದ ನೋಡ್ರಿ, ಎಲ್ಲ ಗಣಿಗಳಿದೆ. ಇಲ್ಲೆಲ್ಲ ಮಳೆಗಾಲದಾಗೆಲ್ಲ ನೀರೆಲ್ಲ ತುಂಬ್ತವ. ಇಲ್ಲಿ ನೋಡ್ರಿ ಎಷ್ಟು ತರ ಇದೆ. ತುಂಬಾ ಬಸವಣ್ಣ, ಶಿವನ ಎದುರುಗಡೆ ಬಸವಣ್ಣ ಪಾದೋದಕ್ಕೆ. ಮತ್ತೆ ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ತುಂಬಾ ಡೇಂಜರ್ ಅಂತ ಹೇಳ್ಬೋದು. ಬನ್ನಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಏನಿದೆಯಪ್ಪ ಅಂದ್ರೆ ತುಂಬಾ ಡೇಂಜರ್ ಇದೆ, ಒಳಗಡೆ ಹೋಗ್ಬೇಕು. ಆ ಶಿವನ ಆಶೀರ್ವಾದ ಅಂತ ಹೇಳಿ ಶಂಭೋ ಶಂಭೋ ಅಂತ ಹೇಳಿ ನೋಡಿ. ಬಾವಲಿಗಳು ನೋಡ್ರಿ ಹೆಂಗಿದೆ, ಪೂರ ಸುತ್ತ ಬಾವಲಿಗಳಿವೆ. ಇಲ್ಲಿ ಆಕ್ಚುಲಿ ಯಾರು ಬರಂಗಿಲ್ಲ. ನೋಡೋಣ, ನಮ್ಮ ವೀಕ್ಷಕರಿಗೆ ತೋರ್ಸೋಣ ಇವತ್ತಿನ ಸಂಚಿಕೆಯಲ್ಲಿ. ಇಲ್ಲಿ ನೋಡೋಣ, ತುಂಬಾ ಒಳಗಡೆ ಇದೆ, ಗವ್ಯಪ್ಲೆ ಇದೆ. ಈಗ ಬಾ, ಎಚ್ಚರಿಕೆವಾಗಿ ಹೋಗ್ಬೇಕು. ಇಲ್ಲಿ ಚಿಡಿ ಇದೆ ನೋಡಿ. ಅಂದ್ರೆ ಇಲ್ಲಿ ಬಾವಲಿಗಳು ತುಂಬಾ ಇದೆ, ಹೋಗೋದಾ ಬೇಡ ಅಂತ ಇದೆ, ತುಂಬಾ ಭಯ ಇದೆ. ಬಾ, ಓಂ ನಮಃ ಶಿವಾಯ. ನೋಡ್ರಿ, ತುಂಬ ಒಳಗಡೆ ಇದೆ. ರಿಕ್ಸ್ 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 ರೈಟ್ ಸೈಡ್ ಅಂತಿದೆ. ಅಪ್ಪ ಲಿಂಗ ಬಂದನು ನೋಡ್ರಿ. ಓಂ ನಮಃ ಶಿವಾಯ. ದೀಪ ಇದೆ. ಶಿವನ ರೀ ನಮಗೋಸ್ಕರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಿವ ನೋಡ್ರಿ, ಗವಿಲಿಂಗೇಶ್ವರ ನೋಡಿರ, ಅದೇ ಥರನೂ ಇದೆ ನೋಡ್ರಿ. ಇಲ್ಲಿ ಪೂರ ಗವಿ ಇದಾರೆ. ಶಿವ ಶಿವ ಪರಮಾತ್ಮ. ನೋಡ್ರಿ, ಯಾರು ಲಗ್ನ ಪತ್ರೆ ಕೊಟ್ಟ ದೇವರಿಗಿಟ್ಟು ಆಶೀರ್ವಾದ ಪಡೆದಾರ, ಒಳ್ಳೇದಾಗಲಿ. ದೀಪ ಅದ. ನಾನು ಇದೇ ಫಸ್ಟು ನೋಡಿದ್ದು ಬಸವಣ್ಣ. ಒಳ್ಳೇದು ನೋಡಪ್ಪ ಶಿವ. ಇವತ್ತು ಸೌಭಾಗ್ಯ ಸಿಕ್ತು ನನಗೆ ಇವತ್ತು, ತುಂಬ ಖುಷಿ ಆಯ್ತು ನೋಡಿ. ನೋಡಿ ಸೈಡ್ ಅಂತ ಆಯಿತು ನೋಡಿದ್ರಲ್ಲ. ಹೋಗೋದೀಗ ಭಯ, ಫಸ್ಟಿಗೆ ಭಯ ಅನ್ನಿಸ್ತು, ಆಮೇಲೆ ಏನಿಲ್ಲ, ದೇವರಿದ್ದಾನೆ. ಸ್ವಲ್ಪ ದೇವ್ರಿಗೆ ನೋಡೋಣ, ಸ್ವಲ್ಪ ಧೈರ್ಯ ಬಂತು ನೋಡಿ. ಈ ಥರ ಹೋಗ್ಬೇಕು ಹೊರಗೆ ಹೋಗ್ಬೇಕಾದ್ರೆ. ನೋಡಿ, ಈ ಥರ ಚಡಿ ಇದೆ. ಅಪ್ಪ ಶಿವ ಪರಮಾತ್ಮ. ಈ ಥರ ಶ್ರಾವಣ ತಿಂಗಳದಾಗಾದರೆ ಜನ ಜಾತ್ರೆ ಇರ್ತದ್ರಿ ಸ್ನೇಹಿತರೆ. ನೋಡಿ, ಈ ಥರ ಮ್ಯಾಲ ಹೋಗ್ಬೇಕಪ್ಪ, ಏರ್ಲಿಕ್ಕೆ ಏರ್ಲಿಕ್ಕೆ ಆಗ್ತಾ ಇಲ್ಲ ನೋಡಿ. ಈ ಥರ ಮೇಲೆ ಹೋಗೋದು. ಅದು ನೋಡಿದ್ರಿ, ಈಗ ನೋಡ್ರಿ ಬರಬೇಕಾದ್ರೆ ನೋಡಿ ಹೇಗೆ ಬಾ. ತುಂಬ ಜಾಗೃತಿಯಾಗಿ ಏರಬೇಕು. ಅಂದಾಗ ಕಷ್ಟಪಟ್ಟಾಗ ಮಾತ್ರ ದೇವ್ರು ಕಾಣ್ತಾನಂತ, ಅದು ಮಾತು ಸುಳ್ಳಲ್ಲ. ಇವತ್ತು ಕಷ್ಟಪಟ್ಟಿವಿ, ಒಳಗೆ ಹೋಗಿ ಬಂದೀವಿ. ಶಿವ ಆಹಾನ, ಏನೂ ತೊಂದರೆ ಇಲ್ಲ. ನೀವು ಬೇಕಾದ್ರೆ ಭಕ್ತರು ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು, ಆದರೆ ಎಚ್ಚರಿಕವಾಗಿರ್ಬೇಕು. ಬಾವುಲಿ ನೋಡ್ರಿ, ತುಂಬ ಇದೆ ಇಲ್ಲಿ ನೋಡ್ರಿ. ತೆಳಗಿಳಿದು ಬಂದು ಮ್ಯಾಲೆ ಹೋಗುತ್ತೆ ಈಗ. ಅಬ್ಬ ಈಗ ಹೊರಗೆ ಬಂದೆವು.
ಹೊರ ನೋಡಿದ್ರಲ್ಲ ವೀಕ್ಷಕರೇ, ಒಳಗೆಷ್ಟು ಆಳವಾಗಿತ್ತು. ಒಳಗ ಹೋಗ್ಲಿಕ್ಕೆ ಭಯ ಆಗ್ತಾ ಇತ್ತು, ಆದ್ರೆ ಆ ಶಿವನ ನೋಡಿದ್ಲೇ ಆ ಭಯನೇ ಹೋಯ್ತು ವೀಕ್ಷಕರೇ. ತುಂಬಾ ಅದ್ಭುತವಾದ ಜಾಗ ಇದು. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ನೀವು ಕೂಡ ಬಂದಾಗ ಭಯ ಪಡಬೇಡ್ರಿ. ಆ ಶಿವನ ಹೆಸರು ಹೇಳಿ ನೀವು ಒಳಗಡೆ ಹೋಗಿ, ಒಬ್ರು ಬರಬೇಡ್ರಿ, ಯಾರನ್ನ ಜೊತೆ ಕರ್ಕೊಂಡು ಬಂದು ಈ ದೇವಸ್ಥಾನ ನೋಡ್ರಿ. ಇದು ಕೊಂತನ್ಪಲ್ಲಿ. ಇದೆಲ್ಲಿ ಬರ್ತಪ್ಪ ಅಂದ್ರೆ ಕೊಂತನ್ಪಲ್ಲಿ ಹೋಗುವ ರೂಟ್ನಲ್ಲಿದೆ. ಮತ್ತೆ ಆ ದೇವರ ಹೆಸರು ದೇವರ ಹೆಸರು ಅಂದ್ರೆ ಕಾರ್ಯಘಟ್ಟ ಸಿದ್ದೇಶ್ವರ ಅಂತ ಹೆಸರು. ನೋಡ್ರಿ, ಆ ದೇವರ ದರ್ಶನ ಪಡ್ಕೊಳ್ಳಿ. ಒಳ್ಳೆಯದೆಲ್ಲ ನಿಮ್ಮ ಕುಟುಂಬಕ್ಕೂ ನಿಮಗೂ ಒಳ್ಳೆಯ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಶಿವ ತಾಂಡವನ ಸೂತ್ರ ಬಗ್ಗೆ ನಿಮಗೆ ಹೇಳ್ತಾ ಇದ್ದೇನೆ. ಶಿವನ ತಾಂಡವ ನೃತ್ಯವು ಆಗಮನ ಪ್ರಸಿದ್ಧವಾಗಿದೆ ವೀಕ್ಷಕರೇ. ಯಾರಿಗೆ ಗೊತ್ತಿಲ್ಲ ಹೇಳ್ರಿ, ಶಿವನ ತಾಂಡವ ತುಂಬ ಅದ್ಭುತವಾದ ತಾಂಡವಗಳು ಅಂತ ಹೇಳ್ಬೋದು. ಈ ಶಿವನ ತಾಂಡವಗಳಲ್ಲಿ ನೂರ ಎಂಟು ಸೂತ್ರಗಳಿವೆ. ಎಷ್ಟಪ್ಪ ಅಂದರೆ ನೂರ ಎಂಟು ಸೂತ್ರಗಳಿವೆ. ತಾಂಡವಗಳು ಎಷ್ಟಿವೆಯಪ್ಪ ಅಂತಂದರೆ ಹೇಳ್ಬೋದು, ಶಿವನ ತಾಂಡವಗಳು ಎಷ್ಟಿವೆಯಪ್ಪ ಅಂದರೆ ನೂರ ಎಂಟು ತಾಂಡವಗಳ ಸೂತ್ರಗಳನ್ನು ವರ್ಣಿಸಿದ್ದಾರೆ. ಶೈವಗಳು ಹದಿನೇಳು, ವಿಶೇಷವಾಗಿ ಹದಿನೇಳುಗಳು ವಿಶೇಷವಾಗಿ ಅವುಗಳಲ್ಲಿ ಪ್ರಧಾನಗಳಾಗಿ ಏಳು ಪಂಡಿತಪಡಿಸಲಾಗಿದೆ. ಏಳು ಅವು ಯಾವ್ಯಾವು ಅಂತಪ್ಪ ಅಂದರೆ ಶಿವನ ತಾಂಡವಗಳಲ್ಲಿ ಕಲಿತ ತಾಂಡವ, ಉಮಾ ತಾಂಡವ, ಸಂಧ್ಯಾ ತಾಂಡವ ಮತ್ತು ಸಹರ್ ಸಹಾರ ತಾಂಡವ, ತ್ರಿಪುರ ತಾಂಡವ ಮತ್ತು ಊರ್ಧ್ವ ತಾಂಡವ, ಆನಂದ ತಾಂಡವ. ಇವು ಏನಪ್ಪ ಅಂದರೆ ಶಿವನ ತಾಂಡವಗಳಲ್ಲಿ ನೃತ್ಯ ಹೇಳ್ಬೋದು. ಒಟ್ಟು ಟೋಟಲ್ ಎಷ್ಟಿವೆ ಅಂದರೆ ನೂರ ಎಂಟು ತಾಂಡವಗಳಲ್ಲಿ ಇವು ವಿಶೇಷವಾಗಿ ಪ್ರಧಾನಗಳಲ್ಲಿ ಗೊಂಡಿವೆ. ಎಷ್ಟು ಪ್ರಧಾನಗಳಲ್ಲಿ ಒಳಗೊಂಡಿವೆಯಪ್ಪ ಅಂದರೆ ವಿಶೇಷವಾಗಿ ಏಳು ತಾಂಡಗಳನ್ನು ಒಳಗೊಂಡಿದೆ. ಅವು ಯಾವಂತ ಮತ್ತೊಮ್ಮೆ ಹೇಳ್ತೀನಿ ನೋಡ್ರಿ. ಕಲಿತ ತಾಂಡವ, ಉಮಾ ತಾಂಡವ, ಸಂಧ್ಯಾ ತಾಂಡವ, ಸಹರ ತಾಂಡವ, ತ್ರಿಪುರ ತಾಂಡವ, ಊರ್ಧ್ವ ತಾಂಡವ ಮತ್ತು ಆನಂದ ತಾಂಡವ. ನೋಡ್ತಾರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಶಿವನ ತಾಂಡವ ಮತ್ತು ಕಾರ್ಯಕಟ್ಟ ಸಿದ್ದೇಶ್ವರ ಅಂತ ಹೇಳ್ತಾರೆ. ಇದು ಕೊತ್ತನಪಲ್ಲಿ ಅಂತಲ್ಲಿ ನೀವು ಹೋಗುವ ರೂಟಲ್ಲಿ ಬರ್ತದೆ. ಮುಧೋಳ ಅಡ್ಕಿ ಹೋಗುವ ರೂಟಲ್ಲಿ ಇಲ್ಲಿ ಬರಬೇಕಾದ್ರೆ ತುಂಬ ಇಲ್ಲಿ ರಸ್ತೆ ಇಲ್ಲ, ಗಣಿಗಳಿವೆ. ಎಚ್ಚರಿಕೆವಾಗಿ ಬನ್ನಿ. ನೀವು ಸಿಂಗಲ್ ಆಗಿ ಬರಬೇಡ್ರಿ, ಯಾರನ್ನ ಜೊತೆ ಕರ್ಕೊಂಡು ಬನ್ನಿ. ಆ ದೇವರನ್ನ ನೋಡಿಕೊಂಡು, ಯಾಕಂದ್ರೆ ಇಂಥ ವಿಶೇಷ ದೇವಸ್ಥಾನಗಳಿವೆ ನಮ್ಮ ಸೇಡಂ, ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕದಲ್ಲಿ ತುಂಬ ವಿಶೇಷವಾದ ದೇವಸ್ಥಾನಗಳಿವೆ. ಆ ದೇವಸ್ಥಾನಗಳಲ್ಲಿ ನೀವು ನೋಡ್ಲಿ ಅನ್ನೋದೇ ನನ್ನ ಆಸೆ. ಇವೆಲ್ಲ ದೇವಸ್ಥಾನಗಳು ಈ ಸಂಚಿಕೆಯಲ್ಲಿ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಆ ದೇವರ ದರ್ಶನ ಕೂಡ ಮಾಡಿಸಿದ್ದೇನೆ, ಮತ್ತೆ ಶಿವನ ತಾಂಡವಗಳ ಬಗ್ಗೆ ನಿಮಗೆ ವಿಶೇಷವಾಗಿ ಕೂಡ ತಿಳಿಸಿದ್ದೇನೆ. ಈ ಸಂಚಿಕೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಗೊತ್ತಿದೆ, ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಾರದಲ್ಲಿ ಎರಡು ದಿನ ನೋಟಿಫಿಕೇಶನ್ ಬರುತ್ತದೆ, ನೋಡಿ, ಲೈಕ್ ಮಾಡಿ. ಇನ್ನೊಂದು ಸ್ನೇಹಿತರೆ, ನಿಮಗೆ ವಾಟ್ಸಪ್ಪಲ್ಲಿ ಎಲ್ಲ ಸ್ನೇಹಿತರಿಗೆ ಹಾಕ್ತೀನಿ, ಬಟ್ ಇಷ್ಟ ಆಗುತ್ತದೋ ಏನಾಗ್ತದೋ ಗೊತ್ತಿಲ್ಲ, ಬಟ್ ಎಲ್ಲರಿಗೂ ಹಾಕ್ತೀನಿ. ಬಟ್ ಎಲ್ಲರೂ ನೋಡ್ತಾರೆ, ನಂಗೆಲ್ಲರೂ ಕೂಡ ಚೆನ್ನಾಗಿ ಮಾಡ್ತಾ ಇದೀಯ ಅಂತ ಹೇಳ್ತಾ ಇದ್ದಾರೆ. ಅವರಿಗೂ ಕೂಡ ತು ಹೃದಯಪೂರ್ವಕವಾದ ಧನ್ಯವಾದಗಳು. ನನಗೆ ಎಲ್ಲ ಜನರು ಸಾಕಷ್ಟು ಕರ್ನಾಟಕದಲ್ಲಿ ಮತ್ತು ಇನ್ನೊಂದು ಹೊಸ ವರ್ಷಕ್ಕೆ ಸಾವಿರ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸಾವಿರಕ್ಕೆ ಹನ್ನೊಂದು ನೂರು ತುಂಬ ಮೂರು ತಿಂಗಳಲ್ಲಿ ನಾನು ಇಷ್ಟು ಅಚೀವ್ಮೆಂಟ್ ಆಗಲಿಕ್ಕೆ ಅದೆಲ್ಲರ ನಿಮ್ಮ ಸಹಕಾರ ಅಂತ ಹೇಳ್ತೇನೆ. ಈಗ ನನಗೆ ಸಹಕಾರ ಕೊಡ್ತಾ ಇರಿ, ಈಗ ನನಗೆ ಬೆಂಬಲ ಕೊಡ್ತಾ ಇರಿ. ನಿಮಗೆ ಹೊಸ ಹೊಸದಾಗಿ ದೇವಸ್ಥಾನಗಳನ್ನು ಕರ್ಕೊಂಡೋಗಿ ತೋರಿಸ್ತೀನಿ. ಹಾಗೆ ಭರತನಾಟ್ಯದ ಬಗ್ಗೆ ನಾನು ಸ್ವಲ್ಪ ನೋಡಿಕೊಂಡು ನಾನು ಕಲಿತು ನಿಮ್ಮೊಂದಿಗೆ ಕಲೀಲಿಕ್ಕೆ ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ತುಂಬ ಕಲಾವಿದೆ ಅಂತಲ್ಲ, ನಾನು ಕಲಿತು ನಿಮ್ಮನ್ನ ಕಲಿಸ್ತೀನಲ್ಲ, ಅದು ತುಂಬ ಖುಷಿ ವಿಚಾರ ಅಂತ ಹೇಳ್ಬೋದು. ಈ ಸಂಚಿಕೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಏನು ಮಾಡಬೇಕು, ಶೇರ್ ಕೂಡ ಮಾಡಬೇಕು. ನೀವು ನೋಡ್ಲಾರ್ದೆ ಇನ್ನೊಬ್ರಿಗೂ ಕಳಿಸಿ ಅಂತ ಹೇಳ್ತಾ ನಿಮ್ಮ ಮನೆ ಮಗಳನ್ನ ಬೆಳೆಸಿ. ಇನ್ನೊಂದು ತಪ್ಪಾದ್ರೆ ಕೂಡ ಕ್ಷಮೆ ಇರಲಿ ಅಂತ ಹೇಳ್ತಾ ಹೃದಯಪೂರ್ವಕವಾದ ಧನ್ಯವಾದಗಳು. ನಮಸ್ಕಾರ ವೀಕ್ಷಕರೇ.